Vasanthi ಅವರು ತಮ್ಮನ್ನ ತಾವು ಹೆಂಗೆ ಇಂಟ್ರೊಡ್ಯೂಸ್ ಮಾಡ್ಕೋಬಹುದು? ಒಂದು example, I want to give one example. ಅಂದರೆ ಇವಾಗ ಜನರಿಗೆ ನೀವು ಹೇಳಿದ್ದೇ ಉದಾಹರಣೆ, ಎಲ್ಲೋ ಹೋಗಿರ್ತಾರೆ, they want to introduce themself. Vasanthi ಅವ್ರನ್ನ ಉದಾಹರಣೆ ತಗೋಣ.
ಸೊ ನಾನು ಯೂಶಲಿ ಇದನ್ನು ಪರಿಚಯ ಮಾಡ್ಕೋಬೇಕಾದ್ರೆ ಆಡಿಯನ್ಸಲ್ಲಿ ಯಾರಿದ್ದಾರೆ ಅಂತ ನೋಡ್ತೀನಿ.
ಹಾಂ, ಓಕೆ.
ನಾವು ಒಂದು ಹಾಲ್ ಅಥವಾ ಆಡಿಟೋರಿಯಮಲ್ಲಿ ಇಂಟ್ರೊಡಕ್ಷನ್ ಮಾಡಿದಾಗ ಆ ಸಭೆಯಲ್ಲಿ ಕೂತಿರೋ ಬಹಳಷ್ಟು ಮಲ್ಟಿ ಜನರೇಷನಲ್ ಇದ್ದರೆ ಈ ಥರ ಕೊಡ್ತೀನಿ. Hi, good morning, I'm Vasanthi Hariprakash. ನಾನು my home town is Bangalore. ನಾನು ಭಾಷೆಗಳು ಮಾತಾಡೋದು 5 ಅಥವಾ 6.5 ಅಂತ ಹೇಳ್ಬೋದು. ಒಂದು ಸಣ್ಣ ಸಣ್ಣ ಭಾಷೆಗಳನ್ನು, ಗುಜರಾತಿ, ಪಂಜಾಬಿ ಇದೆಲ್ಲ ಸ್ವಲ್ಪ ಸ್ವಲ್ಪ ಗೊತ್ತು. ಬಟ್ ತಮಿಳ್, ಕನ್ನಡ, ಇಂಗ್ಲೀಷ್, ಹಿಂದಿ, ತೆಲುಗು ಇದರಲ್ಲಿ ನಾನು ಆ್ಯಂಕರ್ ಮಾಡ್ತೀನಿ. ಆ್ಯಂಡ್ ಕಾರ್ಯಕ್ರಮಗಳನ್ನು ಅಂದರೆ ನಡೆಸ್ಕೊಡೋದು ಬಿಟ್ಟು ನನ್ನ ಟ್ರಾವೆಲ್ ಮೂಲಕ ಭಾರತದಲ್ಲಿ ನನ್ನ ಏಕಾಂಗಿ ಯಾತ್ರೆ, I am a solo traveller and I am passionate about rural India. The other thing that I do is I teach people to speak powerfully. I am a corporate coach for leaders. ಇದನ್ನು ಬಿಟ್ಟು ನಾನು I am the founder CEO of Pickle Jar Media and ಸ್ಟಾರ್ಟಪ್ಗಳು, ಕಂಪನೀಸ್ಗಳಿಗೆ ನಾವು Podcast ಮತ್ತು ಕ್ಯೂರೇಟೆಡ್ ಇವೆಂಟ್ಸ್ ಮಾಡ್ತೀವಿ.
<laughs>
ಸಪೋಸ್ ಟೈಮ್ ಇಷ್ಟಿಲ್ಲ, ಇಷ್ಟೇ, we are just going ಅಂದರೆ I am a journalist, solo traveler and the founder of a podcast media enterprise who has had a 360-degree experience within media in India and outside. So we have to keep tailoring. ಅಂದರೆ ಹೇಗೆ ಯಾವ ರೀತಿ ಟೈಲರ್ ನಮ್ಮ ಅಳತೆಗೆ ಕರೆಕ್ಟಾಗಿ ಬಟ್ಟೆನ ನಮಗೋಸ್ಕರ ಮಾಡ್ತಾರೋ ಆ ರೀತಿ ಆಡಿಯನ್ಸ್ಗೋಸ್ಕರ ನಾವು ಹೇಳೋದು ಬರೀ ನನ್ನ ಪರಿಚಯ ಅಂತ ಮಾತ್ರ ಅಲ್ಲ, ಅದು ಭಾಳ ಅಗತ್ಯ ಅಂತ ನಾನು ನಂಬ್ತೀನಿ. ಯಾಕೆಂದರೆ ಇದು ಎಲ್ಲೋ ನನ್ನ RJ ಟೈಮಲ್ಲಿ ನಾನು ಬೆಂಗಳೂರಿಗೆ ಗುಡ್ ಮಾರ್ನಿಂಗ್ ಅಂತ FM ಅಲ್ಲಿ
ಮಾರ್ನಿಂಗ್. <laughs>
ಹೇಳುವಾಗ ನನಗೆ ಯಾವಾಗಲೂ ಅನಿಸ್ತಾ ಇತ್ತು, ಬರೀ ನನಗೆ ಮಾತ್ರ ಮೈಕ್ ಇರೋ ಭಾಗ್ಯ ಸಿಕ್ಕಿದೆ. I have the mic, the city doesn't. So ಇದನ್ನು how do I make it count? ಹೇಗೆ ನಾನು ಮಾತಾಡೋ ಮೂಲಕ ನಿಮಗೆ ವ್ಯಾಲ್ಯೂವನ್ನು ನಾನು ಕೊಡಬಹುದು so that it is worth your time. ಓ ಸರಿ, ವಸಂತಿ ಶೋಗೆ ನಾನು ಟ್ಯೂನ್ ಮಾಡಿದ್ದು ಸಾರ್ಥಕ.
<laughs>
That value to find as a communicator.
ಈಗ ನೀವೊಂದು ಉದಾಹರಣೆ ಕೊಟ್ರಿ, ಅಂದರೆ ನಮ್ಮ ಬಗ್ಗೆ ನಾವು ಹೇಳ್ಕೊಳ್ಳೋದಕ್ಕೆ ನಾವು ಒಂದು ಮುಜುಗರ ಪಟ್ಕೋತೀವಿ ಅಥವಾ ಹೇಳ್ಕೊಳ್ಳೋದಕ್ಕೆ ಕಷ್ಟಪಡ್ತೀವಿ ಅಂತ. I always amuse, ಈ ಜನಸಾಮಾನ್ಯರಲ್ಲಿ ಈ ಸೆಲ್ಫ್ ಲವ್, ಸೆಲ್ಫ್ ಐಡೆಂಟಿಟಿ ದೊಡ್ಡ ಸಮಸ್ಯೆ ಅಂತ. ಸೆಲ್ಫ್ ಲವ್ ನಮ್ಮ ಹಿನ್ನೆಲೆ ಹಿಂದಿನಿಂದ ಜನ ಏನು ಹೇಳ್ಕೊಂಬಂದಿದ್ದಾರೆ ಅಂದರೆ, take care of others, take care of parents, take care of them, take care of the family.
True.
Everything is very good, we have to take care of them, ನಾವು ನೋಡ್ಕೊಳ್ಳೇಬೇಕು. ಅದರ ಜೊತೆಗೆ self love, take care of yourself,
So true, ನಿಜ.
ಯಾರೂ ಹೇಳಲೇ ಇಲ್ಲ. ಆ್ಯಂಡ್ ಅದನ್ನೇನಾದರೂ ಮಾಡಿದ್ರೆ ಸೆಲ್ಫ್ ಸೆಂಟರ್ಡ್, ಸ್ವಾರ್ಥಿ, ಮೇ ಬಿ ಅದರ ಎಕ್ಸ್ಟೆಂಡೆಡ್ ವರ್ಷನ್ ಇರಬಹುದು.
ಸ್ವಾರ್ಥ. ಹಾಂ,
ನಮ್ಮ ಬಗ್ಗೆ ನಾವು ನಾಲ್ಕು ಜನರ ಹತ್ರ ಹೇಳ್ಕೊಳ್ಳೋದಕ್ಕೂ ಒಂದು ಮುಜುಗರ ನಮಗೆ ಕಾಡ್ತಾ ಇರುತ್ತೆ ಅಂತ. ಈ ಸೆಲ್ಫ್ ಲವ್ ಅವೇರ್ನೆಸ್ ಬಗ್ಗೆ ಏನು ಹೇಳ್ತೀರಿ?
ಒಂದು ನೀವು ಹೇಳಿದ ಹಾಗೆ ಸೋಷಿಯಲ್ ಕಂಡೀಷನಿಂಗ್ ಅಷ್ಟು, ಇವು ನಿನ್ನ ಬಗ್ಗೆ ಏನು ಯೋಚನೆ ಮಾಡ್ಕೊಳ್ಳೋದು. ಒಂದು ಹಿಂದಿ ಹಳೆಯ ಹಾಡುನು, "ಅಪ್ನೆ ಲಿಯೇ ಜಿಯೇ ತೋ ಕ್ಯಾ ಜಿಯೇ, ಖುದ್ ಹಿ ಯೇ ದಿಲ್ ಜಮಾನೆ ಕೆ ಲಿಯೇ."
ಹಾಂ,
ಹಾಂ, so we have to live for others, you have to be ಪರ ಉಪಕಾರಿ, not right?
ಪರೋಪಕಾರಿ. ಹಾಂ,
So ಪರೋಪಕಾರಿ ಆ ರೀತಿ social conditioning, that's not a bad idea. ಅಂದರೆ ಸೆಲ್ಫಿಶ್ ಬೇಡ, ಸೆಲ್ಫ್ ಅವೇ ಇದ್ದರೆ, ಸೆಲ್ಫ್ ಲವ್ ನೀವು ಹೇಳೋ ಹಾಗಿದ್ರೆ ಅದೇನಾಗುತ್ತೆ, you become a more wholesome person. ಅಂದರೆ this is an example that I always give, that ನಿಮ್ಮ ಬಗ್ಗೆ ನಿಮಗೆ ಮಾತಾಡೋದಕ್ಕೆ ಸಂಕೋಚ ಯಾತಕ್ಕೋಸ್ಕರ ಅಂತ ನೀವೇ you have to introspect. ಅದನ್ನ ಬೇರೆ ಯಾರು ಕೂಡ.
ಯಾಕೆ ಸಂಕೋಚ?
ಹಾಂ, ಯಾಕೆ ಸಂಕೋಚ? ಸಿ, ಇದಕ್ಕೆ ಸುಮಾರು self esteem, low self esteem ಕಾರಣ ಆಗಿರುತ್ತೆ.
ಓಕೆ.
ನಾವು ಇತಿಹಾಸದ ಕಡೆ ನೋಡಿದಾಗ ಭಾರತ, because it was a British colony, ಆ ಕಾಲನೈಸ್ಡ್ ಮೈಂಡ್, ಅಂದರೆ ನಮ್ಮ ಮೈಂಡನ್ನು ಇನ್ನೂ ಕೂಡ ಆಕ್ಯುಪೈ ಮಾಡ್ಕೊಂಡಿದ್ದೇ ಆ ಒಂದು ಶಕ್ತಿ.
ಹ್ಮ್
ಎಲ್ಲೋ ನಾವು ಬಹಳ ಅಷ್ಟು ನಾವು ಗ್ರೇಟ್ ಅಲ್ಲ ಅಥವಾ somebody else is superior to us, ಆ ಒಂದು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ನಮ್ಮ ಮೆದುಳಲ್ಲಿ, ನಮ್ಮ ಮನಸ್ಸಲ್ಲಿ ಇರೋವರೆಗೂ we will always think of ourselves as lower to someone else.
ಹ್ಮ್ ಹ್ಮ್
ನಾನು ಆ ವಿಡಿಯೋ ಹಾಕಿದಾಗ್ಲೂ ಅಷ್ಟೇ ಆ ಇನ್ಸ್ಟಾಗ್ರಾಮಲ್ಲಿ, saying that please do how to not feel small in a room ಅಂತ ಒಂದು ಟೈಟಲ್ ಕೊಟ್ಟು, because ನನ್ನ audience, Bhavana, is also across India, across, I mean, also outside.
ಹ್ಮ್
So ಅದನ್ನು ಆದಷ್ಟು ನಾನು ಇಂಗ್ಲೀಷಲ್ಲಿ, sometimes I also say in Hindi or Kannada. So ಹೇಳಿದಾಗ ಎಷ್ಟು ಜನ, ಅದರಲ್ಲೂ ಯಂಗ್ ವಿಮೆನ್, ಮಹಿಳೆಯರು ಜಾಸ್ತಿ, ಇಲ್ಲ ಬಟ್ ನಾನು ಹೇಳಿದ್ದೆ ಒಂದು ಪೋಲ್ ಹಾಕ್ಬಿಟ್ಟು, ನೀವು ಯಾಕೆ ನಿಮ್ಮ ಬಗ್ಗೆ ಹೇಳ್ಕೊಳ್ಳಲ್ಲ?
ಹ್ಮ್
ಫುಲ್ ಟಾಮ್ ಟಾಮ್ ನೀವು ಎಲ್ಲ ಎಲ್ಲ ಕಡೆ, you don't have to go around beating your own trumpet, but ಇದ್ದಷ್ಟು ಹೇಳ್ಬೋದಾ ನೀವು? No, no, but my story is not important. ಅರೆ, why is your story not important?
My story is not important.
Important. I said that why is my story important to you?
Just because, okay, ನನ್ನ ಪಬ್ಲಿಕ್ ಲೈಫ್, ನನ್ನ ಎಲ್ಲೇ ನಾನು ರೇಡಿಯೋಲಿದ್ದಾಗ, ಟಿವಿ, Podcast ಅಥವಾ ಇದು, ಓಕೆ, ನಂದು ಪಬ್ಲಿಕ್ ಫೇಸಿಂಗ್ ಇರೋದ್ರಿಂದ ನಿಮ್ಗೆ ಅನ್ಸ್ಬೋದು, ಓ, ಇವಳ ಲೈಫ್ ಎಷ್ಟು ಇಂಟ್ರೆಸ್ಟಿಂಗ್ ಇದೆ ಅಂತ. ಬಟ್ ನಾನೇನು ನಂಬ್ತೀನಿ, ನೀವು ಮನೆ ಒಳಗಡೆನೇ ಇದ್ರೂ, ನೀವು even if you're an introverted person, your life, I find it interesting because ನಿಮ್ಮ ಯೋಚನೆಗಳು, your thoughts, those ಆ ಡೆಪ್ತು ಅಥವಾ ಮೀನಿಂಗ್ಫುಲ್. ಅದಕ್ಕೆ ನೀವು ಆಚೆ ಹೋಗಿ ಊರು ಊರು ಟ್ರಾವೆಲ್ ಮಾಡಿ ಮಾಡೋದು ಅಂತಲೇ, there are many many ways to a same goal, to lead a purposeful life. ಇನ್ನೊಬ್ಬರಿಗೆ ಸಹಾಯ ಮಾಡ್ತಾ, ಉಪಕಾರ ಅಥವಾ ಸಮಾಜಕ್ಕೆ ಒಳ್ಳೇದು ಮಾಡ್ತಾ, ನಿಮಗೂ ಪ್ಲೀಸ್, ನೀವು ಸಮಾಜನೇ, ನಿಮಗೂ ಸ್ವಲ್ಪ ಒಳ್ಳೇದು ಮಾಡ್ಕೊಳ್ಳಿ ಅದನ್ನು.
Part of ಹಾಂ. ಹ್ಞೂ
So because this is the one last thing I say that ನೀವು ಹೇಗೆ ನಿಮಗೆ ಸಂಕೋಚ, ಅದು ಬಹಳ ಕಷ್ಟ, ನಿಮ್ಮ ಬಗ್ಗೆ ಮುಜುಗರ ಆಗುತ್ತೆ ಅಂದರೆ, think of it that I am helping someone else. ನನ್ನ ಕಥೆಯನ್ನು ಕೇಳಿ ಇನ್ನೊಬ್ಬರಿಗೆ ಪ್ರೇರಣೆ ಸಿಗ್ಬೋದು.
ಹ್ಞೂ
that other person, ಓ, ಇವರೇ ಇಷ್ಟು ಮಾಡಿದ್ದಾರೆ ಅಂದಮೇಲೆ ನಾನು ಕೂಡ ಮಾಡ್ಬೋದು. So naturally you help someone else just by being open about your own journey, ಅಲ್ವಾ? ಸೊ ನಾನು when I say, oh, ನಾವು we were ನಮ್ಮ middle class family, we were ಎಲ್ಲ ಕಡೆ ನಮ್ಮ ತಂದೆಯವ್ರಿಗೆ ಟ್ರಾನ್ಸ್ಫರ್ ಆಗ್ತಿತ್ತು, UP, Bihar, Punjab, Gujarat, ಎಷ್ಟೆಷ್ಟೋ ಕಡೆ ಎಲ್ಲೆಲ್ಲಿ ಆಗ್ತಾಯಿತ್ತೋ ಅಲ್ಲಿ ಸ್ಕೂಲ್ ಅಡ್ಮಿಷನ್ಸ್ಗಳು ಚೇಂಜ್ ಮಾಡ್ತಾ ಬೆಳೀತಾ, ಬೇರೆ ಬೇರೆ ಕಸ್ಟಮ್ಸ್, ಭಾಷೆಗಳನ್ನು ಕಲೀತಾ ನನ್ನ ಬಾಲ್ಯ. I had a very beautiful childhood with very supportive parents. But ಕೆಲವ್ರಿಗೆ, ಓ, ದೊಡ್ಡ ಊರಿನಲ್ಲಿ ಆ ದೊಡ್ಡ ಕಾಲೇಜ್ ಅಥವಾ ಫೇಮಸ್ ಕಾಲೇಜಸ್ಗೆ ಹೋಗಿಲ್ಲ ಅಂದರೆ ಎಲ್ಲೋ ಅವ್ರನ್ನ, "Oh, I am not from a prestigious college, I am from a small town," ಅದನ್ನು ಎಲ್ಲ if so they've come up and told me, "Oh, ನೀವು ಚಿಕ್ಕ ಊರಿಂದ ಬಂದು ನೀವು ಇದು ಮಾಡಿದ್ದೀರಾ ಅಂದರೆ ನನಗೂ I am feel inspired."
ಹ್ಞೂ ಹ್ಞೂ
So you never know, ನಿಮ್ಮ ಈ ಕರಿಯರ್ ಗ್ರಾಫ್ ಅಥವಾ ಟ್ರೆಜೆಕ್ಟ್ರಿ ಪೂರ್ತಿ ಲೈಫ್ ಹೇಗೆ ಹೋಗ್ತಾ ಇರುತ್ತೆ, ಅದರಿಂದ ಯಾರು ಯಾವ ಟೈಮಲ್ಲಿ ಏನು ಒಂದು ಟೇಕ್ ಅವೇ ತಗೊಳ್ತಾರೆ, ಅದರಿಂದ ಅವ್ರ ಜೀವನದಲ್ಲಿ ಅದನ್ನು ಅಳವಡಿಸ್ಕೊಂಡು ಬದಲಾಯಿಸ್ತಾರೆ ಅಥವಾ they make their life richer.
We don't know, <laughs> but ಒಂದು ಇನ್ಸ್ಪಿರೇಷನ್ ಅಂತೂ ಸಿಗತ್ತೆ.